ಇನ್ನೊಂದು ಪ್ರಶ್ನೆ ಸರ್, ಈಗ ಸ್ಟಾರ್ಗಳ ನಡುವೆ ಸಿನಿಮಾ ವಾರ್ಗಳು, ಸಿನಿಮಾ ಕಾಂಪಿಟೇಷನ್ ಇರೋದಂತೂ ನಾವು ಸಾಕಷ್ಟು ಸರಿ ನೋಡಿದ್ದೀವಿ. ಸುದೀಪ್ ಸರ್ ಇತ್ತೀಚೆಗೆ ಚಿತ್ರೋದ್ಯಮದ ಬೆಳವಣಿಗೆಗೋಸ್ಕರ ಕಾಂಪ್ರಮೈಸ್ ಆಗಿದ್ದಾರೆ ಅನ್ನೋಂಥ ಒಂದು ಮಾಹಿತಿ ನಮಗೆ ಲಭ್ಯವಾಗಿರೋದು. ಅಂದರೆ ಸರ್, ಈಗ ಸೆಪ್ಟೆಂಬರ್ ಅಂದ್ಕೊಂಡಿದ್ರೆ ಈಗ ಆಗಸ್ಟ್ ಹದಿನೈದಕ್ಕೆ ಮ್ಯಾಕ್ಸ್ ಬರಬೇಕಾಗಿತ್ತು. ಬಟ್ ನಿಮ್ಮ ನೀವು ಅಂದ್ಕೊಂಡಿದ್ದು ನಮ್ಮ ಸ್ನೇಹಿತರ ಸಿನಿಮಾಗಳೇ ಇದೆ, ನಾವು ಬಂದು ಮಾಡೋದೇನು, ಅವ್ರ ಮುಂದೆ ನಾವು ಗೆಲ್ಲಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ಸುದೀಪ್ ಸರ್ ಸ್ಯಾಕ್ರಿಫೈ ಮಾಡಿದ್ದಾರೆ ಅಂತ ಇಂಥದ್ದೊಂದು ವಿಚಾರ ಕೇಳಬೇಕು
ತಿಂಡಿ ತಿಂದ್ರಾ?
ಸರ್. ಹೇಳಿ ಸರ್, ಅಂದರೆ ಈಗ ಚಿತ್ರೋದ್ಯಮದ ಬೆಳವಣಿಗೆಗೋಸ್ಕರ ನಿಮ್ಮ ಸಿನಿಮಾನೇ ನೀವು ಪೋಸ್ಟ್ಪೋನ್ ಮಾಡ್ಕೊಂಡ್ರಿ ಅಂತ.
Sir sir I very compromise is not a word that is in my life at all. ನಾನು ಯಾರ ವಿಚಾರದಲ್ಲಿ ಯಾವ ವಿಚಾರದಲ್ಲಿ ನಾನು ಕಾಂಪ್ರಮೈಸ್ ಆಗೋ ಕ್ಯಾರೆಕ್ಟರ್ ಅಲ್ಲ. Humanity is something else, love is something else, okay, support is something else. ನನ್ನ ಮನೇಲೇ ನಾನು ಕಾಂಪ್ರಮೈಸ್ ಆಗಲ್ಲ. ಏನಕ್ಕೆ ಆಗಬೇಕು? ಯಾವ ವಿಚಾರಕ್ಕೆ ಆಗ್ತಾ ಇದ್ದೀವಿ ಹೇಳಿ?
ಅದೇ ಅದು ಒಳ್ಳೆ ಉದ್ದೇಶಕ್ಕೆ ಅಂತ ಸರ್ ಅಷ್ಟೇ.
ಎಲ್ಲಿ ಬರುತ್ತೆ? ಹಾಂ, that is support sir, that is not a compromise. And ಎಷ್ಟೋ ಜನ ಮಕ್ಕಳು ನಮ್ಮ ಮನೆಯಲ್ಲಿ ಬಂದು ಚಿಕ್ಕ ವಯಸ್ಸಿಂದ ಬಂದು ಬೆಳೆದಿರೋರು ಇದ್ದಾರೆ. ಕೆಲವರು ಸಿನಿಮಾಗಳು ಬರ್ತಾ ಇದೆ ಅಂದಾಗ ಎಷ್ಟು ಮಟ್ಟಿಗೆ ಅವ್ರು ಬೆಳೀತಾರೆ ಬಿಡ್ತಾರೆ ಅವ್ರ ಕೈಲಿದೆ ಸರ್. ಆ್ಯಕ್ಚುಲಿ ಅವರ ಒಂದು ಕೆಟ್ಟ ಮೆಮೊರಿ ಆಗಿರೋದಕ್ಕೆ ನಾನು ಇಷ್ಟಪಡೋದಿಲ್ಲ. So I didn't want it ಅಷ್ಟೇ, that's all. It's I don't want to talk about this particular topic. It's it's very personal. So we leave it at that. And and support ಅಂತ ಬಂದಾಗ ಏನಾಗಿದೆ, I think star wars ಅಂತೆಲ್ಲ ನೀವೇನು ಹೇಳ್ತೀರಿ, ಅದೆಲ್ಲ ಆನ್ಲೈನಲ್ಲಿ ಫ್ರೆಂಡ್ಸ್ಗಳು ಅವರವರೇ ಏನೋ ಮಾಡ್ಕೋತಾ ಇರ್ತಾರೆ. ಅದೆಲ್ಲ ಇರಬೇಕು, ಇರಲಿ ಬಿಡಿ. ಎಂಟರ್ಟೈನ್ಮೆಂಟ್ ನಿಮಗೂ ಇರಲ್ಲ ಇಲ್ಲ ಅಂದರೆ, ಕರೆಕ್ಟಾಗಿ. ಈಗ ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ನ್ಯೂಸ್ ಕವರ್ ಮಾಡಿ ಅಂತ ಫೋನ್ ಬಂದಿರುತ್ತೆ, ಹೋಗ್ತಾ ಇರ್ತೀರ. ನಿಮಗೇನು ಎಂಟರ್ಟೈನ್ಮೆಂಟ್ ಬೇಡವಾ? ಹಿಂಗೆ ಹೋಗ್ತಾ ಇದ್ರೆ ನಮ್ಗಳಿಗೆ ಅವ್ರು ಬೈಯೋದು, ಅವ್ರುಗಳಿಗೆ ನಾವು ಬೈಯೋದು ಅಂತ ಏನೋ ನಡೀತಾ ಇರುತ್ತೆ. ಮಜಾ ತೊಗೊಂಡು ನೀವು ಹೋಗ್ತಾ ಇರ್ತೀರ. ಸತ್ಯಾಂಶ ಅದೇನು ಇರಲ್ಲ. But see, let me tell you something, it's all the perspective how you take it, correct? ಅದೆಲ್ಲ ನಡೀತಾ ಇರುತ್ತೆ, ಅದೆಲ್ಲ ತಲೆಗೆಡ್ಸ್ಕೊಬಾರ್ದು.
ಸರ್, ಆಗ್ಲೇ ನೀವು ಒಂದು ಮಾತು ಹೇಳಿದ್ರಿ, ಒಂದು ದೊಡ್ಡ ಸಿನಿಮಾ ಬರುವಂಥದ್ದಾದ್ರೆ ರಿಲೀಸ್ ಬಿಫೋರ್ ಅಥವಾ ಶೂಟಿಂಗ್ ಸಮಯದಲ್ಲೇ ಒಂದಷ್ಟು ಟೈಅಪ್ಗಳಾಗ್ತವೆ. ಓ ಟಿ ಟಿ ಇರ್ಬೋದು, ಸ್ಯಾಟಲೈಟ್ ಇರ್ಬೋದು, ಡಿಜಿಟಲ್ ಇರ್ಬೋದು. ಸರ್, ಓ ಟಿ ಟಿ ಅನ್ನುವಂಥ ವಿಚಾರ ಬಂದಾಗ ಒಂದು ಸಿನಿಮಾದ ರಿಲೀಸ್ಗೂ ಮೊದಲೇ ಆ ಒಂದು ಓ ಟಿ ಟಿ ಬರುವಂಥದ್ದನ್ನ ಆ ಒಂದು ಪೋಸ್ಟಲ್ಲಿ ರಿಲೀಸ್ ಮಾಡಿದಂಥ ಸಂದರ್ಭದಲ್ಲಿ ಥಿಯೇಟರ್ಗೆ ಬರುವ ಸಂಖ್ಯೆನ ಎಲ್ಲೋ ಚಿತ್ರತಂಡಗಳೇ ಅವಾಯ್ಡ್ ಮಾಡ್ದಂಗೆ ಆಗುತ್ತಲ್ವಾ? ಓ ಟಿ ಟಿಲಿ ಬರುತ್ತೆ ಅನ್ನುವಂಥ ಒಂದು ಮೈಂಡ್ ಸೆಟ್ ಬಂದಂಥ ಸಂದರ್ಭಗಳಲ್ಲಿ ಥಿಯೇಟರ್ ಬರೋ ಆಡಿಯನ್ಸ್ ಕಮ್ಮಿ ಆಗ್ಬೋದಲ್ವಾ? ಆ ಓ ಟಿ ಟಿ ಈ ರೀತಿಯಾಗಿ ಕೂಡ ಥಿಯೇಟರ್ ಬರೋರ್ನ ಕಮ್ಮಿ ಮಾಡ್ತಾ ಇರ್ಬೋದಾ?
ಇಲ್ಲ, ಇವಾಗ ಫಾರ್ O T ಟಿಗೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನಾವು ಅನೌನ್ಸ್ ಮಾಡಿ ಏನು ಕಮ್ಮಿ ಮಾಡಬೇಕಾಗಿಲ್ಲ. ಅದು ಓ ಟಿ ಟಿಗೆ ಬರಲೇಬೇಕದು, ಆನ್ಲೈನ್ ಬರಲೇಬೇಕದು. Sir, today this is the happening, please accept it as soon as possible. O T ಟಿಗೆ ಬರಲೇಬೇಕು. ಹಾಗಂತ ಇವತ್ತು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಲಿಂದ ಓ ಟಿ ಟಿ ಅವರು ತೊಗೊತಾ ಇಲ್ಲ. ಆ್ಯಂಡ್ ಓ ಟಿ ಟಿ ಅವ್ರು ಪರ್ಚೇಸಿಂಗೇ ಸ್ಟಾಪ್ ಮಾಡಿದ್ದಾರೆ ಎಷ್ಟೋ ಕಡೆ. ಆ್ಯಂಡ್ ಅಗೇನ್, ಮನೆಯಲ್ಲಿ ನಿಮಗೆ ದೇವ್ರ ಕೋಣೆ ಇದೆ ಅಂತ ಮಾತ್ರ ನೀವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರಾ ತಾನೆ, ಅದು ಪ್ರಪಂಚಕ್ಕೆ ಗೊತ್ತಿದೆ. ಈ ಓ ಟಿ ಟಿ ಅಂದಮೇಲೆ ಅದು ಬಂದೇ ಬರುತ್ತೆ, ಅದಿರುತ್ತೆ. ಬಟ್ ಈ ಮಧ್ಯದಲ್ಲೂ ಥಿಯೇಟ್ರಿಕಲ್ ಅಂತ ಏನಿದೆ, that is a different experience. ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಯಾರೂ ರೆಡಿ ಇಲ್ಲ. ಈಗ ನೀವೇ ಆಗಲಿ ನಾವೇ ಆಗಲಿ ಎಷ್ಟೋ ಸಿನಿಮಾಗಳಿಗೆ ಹೋಗೇ ಹೋಗ್ತೀವಿ ಥಿಯೇಟ್ರಿಗೆ. ಬಟ್ ನಿಮ್ಮನ್ನು ಥಿಯೇಟ್ರ್ ತನಕ ಸೆಳೆಯುವಂಥದ್ದು ಏನು ಮಾಡಿದಾರ ಸಿನಿಮಾದವರು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅದು ಹೊಸ ಪಿಕ್ಚರ್ ಆಗಿರ್ಬೋದು ಸರ್, ದೊಡ್ಡದೇ ಆಗಿರಬೇಕಾಗಿಲ್ಲ. ಎಷ್ಟೋ ಹೊಸಬ್ರು ಪಿಕ್ಚರ್ಗೆ ಇರೋ ಕ್ರೌಡ್ ದೊಡ್ಡ ಪಿಕ್ಚರ್ಗೆ ಬಂದಿರಲ್ಲ ಎಷ್ಟೋ ಸಲ. So I think it is all about the marketing, how you are attracting the crowd. ಅವ್ರನ್ನ ಯಾಕಿಲ್ಲ ಬಿಟ್ಟು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. So it is a perpetual competition. I think we have to survive bit in that. ಅದನ್ನು ನಾವು ಎಸ್ಕೇಪ್ ಮೋಡೇ ಇಲ್ಲ ಅದರಲ್ಲಿ. And just because you are a big film, that doesn't mean you are excused. You have to do what you have to do, maybe in a bigger way.
Sir, ಈಗ ಲೈನಪ್ ಹೇಗಿರುತ್ತೆ ಸರ್? ಈಗ ಮ್ಯಾಕ್ಸ್ ರಿಲೀಸ್ ಆಗುತ್ತೆ, ಆಮೇಲೆ ಬಿಲ್ಲಾರಂಗ ಭಾಷಣ,
Sir, Billa Ranga Baasha will take time, but probably planning ಎಷ್ಟು ಚೆನ್ನಾಗಿ ನಡೆದಿದೆ ಅಂತಂದರೆ ಅದರದ್ದು ದೇವ್ರ ದಯೆಯಿಂದ ಇದೆಲ್ಲ nature, without nature any conspiracy. I think the duration of the shoot won't be long. So I think two thousand twenty five you can see the release of Billa Ranga Baasha.
Vijayakant ಅವ್ರದ್ದು ಸಿನಿಮಾ ಬರುತ್ತೆ ಸರ್. ಈಗ ನಿಮ್ಮ ಡೈರೆಕ್ಟ್ ನಿಮ್ಮ ಡೈರೆಕ್ಷನ್ ಸಿನಿಮಾ ಬರುತ್ತೆ ಅಂತ
So that is going on, ma'am, that is going on. And ಇಷ್ಟೆಲ್ಲ ನಾವು ಮಾತಾಡಬೇಕಾದ್ರೆ ನಾನೇ ಪ್ರಿಪೇರ್ ಆಗದೆ ಸೆಟ್ಟಿಗೆ ಹೋದರೆ ಇನ್ನು ನೀವು ಬಿಡ್ತೀರ ನನ್ನ? So I think I am I am doing my bit. I am very excited.
Sir, ಆವಾಗಲೇ ಶಾರದಾ ಅವ್ರು ಕೇಳಿದ್ದೆ, ಅಂದ್ರೆ ಈ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಯಾವುದು ಅಂತ ಕೇಳಿದ್ರು. ಕರೆಕ್ಟಾಗಿ ಯಾವ್ದು ಸಿನಿಮಾ?
ನನಗೆ ಗೊತ್ತಿಲ್ಲ ಸರ್. ಈಗ ನಾನು ಲೈನ್ ಅಪ್ ಮಾಡ್ಕೊಂಡಿದ್ದೀನಿ. ಲೈನ್ ಅಪ್ ಮಾಡ್ಕೊಂಡು ಬಿಲ್ಲಾರಂಗ ಇದೆ, ನಮ್ಮ ಸತ್ಯಜ್ಯೋತಿ ಅವ್ರ ಫಿಲ್ಮ್ಸ್ ಇದೆ. There are three to four four more films I think in another span of maybe less than ಒಂದು ಇಪ್ಪತ್ತೈದು ದಿನದ ಒಳಗೆ, ಇಪ್ಪತ್ತು ದಿನದ ಒಳಗಡೆ I think I will be locking in four to five films all in all. So ಇಲ್ಲಿ number forty six forty seven ಅಂತ ಹಾಕೊಳ್ಳೋದು ನನ್ನ ಪ್ರಕಾರ I think it's it's not advisable. I think progress of the film ಯಾವ್ಯಾವ್ದು ಯಾವ್ಯಾವ್ದು ರೀತಿ ಆಗ್ತದೆ ಅಂತ ನೋಡಿಕೊಂಡು ಪೊಸಿಷನ್ ಮಾಡ್ಕೊಳ್ಳೋದು better. Of course there is few films. ನಾನು ಫಸ್ಟೇ ಹೇಳಿದೆ ನಿಮಗೆ, one film at a time ಮಾಡೋದನ್ನು ನಾನು ನಿಲ್ಲಿಸ್ತಾ ಇದ್ದೀನಿ because it's not working. Not because of previous years ಚೆನ್ನಾಗಿತ್ತು ಸರ್. ಇವಾಗಿರೋ ಸಿಚುವೇಷನಲ್ಲಿ there is so much of issues.
So it is not it is not right thing to do. So ಹಾಗಿರ್ಬೇಕಾದ್ರೆ I think ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾವ್ದು ಫಸ್ಟ್ ರಿಲೀಸಿಗೆ ರೆಡಿ ಇದೆ. ಈ ಅಂಡರ್ಸ್ಟ್ಯಾಂಡಿಂಗಲ್ಲಿ ಫಸ್ಟೇ ನಾವು ಪ್ರೊಡ್ಯೂಸರ್ಸ್ಗಳನ್ನ ನನ್ನೊಟ್ಟಿಗೆ ಕೊಲಾಬ್ರೇಟ್ ಆಗಿರೋ ಕಂಪನೀಸ್ಗಳನ್ನ ಇಟ್ಟಿರೋದ್ರಿಂದ ನನಗೆ ಆ ಪ್ರಾಬ್ಲಮ್ಸ್ ಇಲ್ಲ. ಮುಂಚೆ ಆಗಿದ್ರೆ ನಮ್ಮ ಫಸ್ಟು ನಿಮ್ಮ ಸೆಕೆಂಡ್ ಅಂತ ಹೇಳಬೇಕಾಗಿತ್ತು. ಇವತ್ತು they all understand that the the way they are working and ಅವ್ರ ಸಿನಿಮಾ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ I think today the understanding is better. It will just go sir. ಒಂದು ಆಗಿದೆ, ಬಿಲ್ಲಾರಂಗ ಕನ್ಫರ್ಮ್ ಆಗಿದೆ, ಸತ್ಯಜ್ಯೋತಿ ಅವ್ರದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ script wise.
ಇವಾಗಿನ ಆಡಿಯನ್ಸ್ ಮೆಂಟಾಲಿಟಿ ಚೇಂಜ್ ಆಗಿದೆ ಅನ್ಸುತ್ತಾ ನಿಮಗೆ? ಅವ್ರ ಟೇಸ್ಟು, ಅವ್ರ ಮೆಂಟಾಲಿಟಿ ಅನ್ಪ್ರೆಡಿಕ್ಟಬಲ್ ಅಂತ ಅನ್ಸುತ್ತಾ?
I tell you something today what is happening. ಇದು ನಾನು ನಿಮಗೆ ಒಪ್ಪಿಸೋ ಪ್ರಯತ್ನ ನಾನು ಮಾಡಲ್ಲ, ಬಟ್ ನೀವು ಒಪ್ತೀರಿ ಈಗ ನಾನು ಹೇಳೋ ಮಾತು. ಓ ಟಿ ಟಿ ಮನೆಗೆ ತನಕ ಬಂದ್ಬಿಟ್ಟಿದೆ, ಅದಕ್ಕೆ ಯಾರೂ ಥಿಯೇಟ್ರಿಗೆ ಬರ್ತಾ ಇಲ್ಲ. Okay, number one. So O T ಟಿಯಲ್ಲೇ ಬರೋದ್ರಿಂದ ನಾವು ಥಿಯೇಟ್ರಿಗೆ ಯಾಕೆ ಹೋಗಬೇಕು, ಈ ಮೆಂಟ್ಯಾಲಿಟಿ ಕೆಲವರು. Number two, correct. ಆ ಖರ್ಚು ಈ ಖರ್ಚು, ಯಾಕೆ ನಾವು ಅಲ್ಲಿಗೆ ಹೋಗಬೇಕು, ಓ ಟಿ ಟಿ ಬಂದಮೇಲೆ ಸಿನಿಮಾ ಹಾಳಾಯಿತು, what ever. Theatre collections ಹೇಗಿದೆ? ಚೆನ್ನಾಗಿದೆ. ಆ್ಯಕ್ಚುಲಿ ಐವತ್ತು ದಿನ, ಅರವತ್ತು ದಿನ, ಎಪ್ಪತ್ತು ದಿನದಲ್ಲಿ ಆಗೋದು ಒಂದೊಂದು ವಾರ, ಒಂದೂವರೆ ವಾರದಲ್ಲಿ ಕಲೆಕ್ಷನ್ಸ್ ಬರ್ತಾ ಇದೆ ಈಗ. In fact bigger. That means that market spoil ಆಗಿಲ್ಲ. I tell you what is spoiled. Spoiled are us, all of us. ಹೇಗೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಟ್ರೈಪಾಡ್ ಮೇಲೆ ಅದೆಷ್ಟೋ ಲಕ್ಷ ಕೊಟ್ಬಿಟ್ಟು ಮನು ಒಂದು ಕ್ಯಾಮ್ರಾ ಹಾಕೊಂಡು ಕೂತಿದ್ದಾರೆ, ಬಟ್ ಪಕ್ಕದಲ್ಲಿ ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಾರೆ ಇಲ್ಲಿ. Right? So that means that means today one phone. Madam, do you have do you realise all of you that is not a phone? ಇವತ್ತು ಅದು ನಿಮ್ಮ ಆರ್ಗನೈಸರ್, ನಿಮ್ಮ ಮ್ಯಾನೇಜರ್, ನಿಮ್ಮ ಫ್ರೆಂಡು, ನಿಮ್ಮ ಎಂಟರ್ಟೈನ್ಮೆಂಟು, ಓಕೆ, ನಿಮ್ಮ news. Anything you want is there in that small piece what you have in your hand, and it can also make calls. As simple. Phone is the last thing ನೀವು ಆ್ಯಕ್ಚುಲಿ ಯೂಸ್ ಮಾಡ್ತಾ ಇರೋದು ಇವತ್ತು. ಜನರಲ್ ಕಾಲ್ಸ್ ಮಾಡಲ್ಲ, ಎಸ್ ಎಮ್ ಎಸ್ ಮಾಡ್ತಾ ಇಲ್ಲ ನೀವು.
ನೋಡೋದು ಜಾಸ್ತಿ.
So it is not a phone, you are using an app. It is complete ಒಂದು ಜೇಬಲ್ಲಿರುವಂಥ ಇಡೀ ಪ್ರಪಂಚ ನಿಮ್ಮ ಜೇಬಲ್ಲಿದೆ. ಸೊ ನಾನು ಆ ಸಿನಿಮಾನ ಅಲ್ಲಿಗೆ ತರ್ತಾ ಇದ್ದೀನಿ, ಮರಿಬೇಡಿ. ಸೊ ಇಲ್ಲಿಗೆ ತಂದಾಗ ನಮ್ಮದೊಂದು ಯಾವುದೋ ಸಿನಿಮಾದೊಂದು ಡೈಲಾಗ್ ಇತ್ತು ಅಂದ್ಕೊಳ್ಳಿ, ಆ ಒಂದು ಡೈಲಾಗ್ ಸರ್ ಡೈಲಾಗ್ ಸರ್ ಈ ವೇದಿಕೆ ಮೇಲೆ ಇದ್ದರೆ ಡೈಲಾಗ್ ಹೇಳಿ ಡೈಲಾಗ್ ಹೇಳಿ ಅಂತ ಇರೋರು. ನಾವು ಆ ಡೈಲಾಗ್ ಹೇಳ್ತಾ ಇದ್ವಿ, ಹೇಳಿದ ತಕ್ಷಣ ಚಪ್ಪಾಳೆ ತಟ್ಟೋರು. ಆ ಡೈಲಾಗ್ ನೋಡೋಕ್ಕೆ ಇಪ್ಪತ್ತು ಸತಿ ಹೋಗೋರು ಥಿಯೇಟ್ರ್, ಕರೆಕ್ಟ್? ಈಗ ನಾನು ಒಂದು ಈಗ ಸುಮ್ಮನೆ ಒಂದು ಲೈನ್ ಹೇಳ್ತೀನಿ, ನಾನು ಒಂದು ಸತಿ ಹೇಳಿರೋದು ಒಂದೇ ಸತಿ ಹೇಳಿರೋದು ಅಂತ ಹೇಳಿರ್ತೀನಿ ಅಂದ್ಕೊಳ್ಳೋಣ ಥಿಯೇಟ್ರಲ್ಲಿ. ಈಗ ನೀವೆಲ್ಲಿದ್ದೀರ ಅಂದರೆ ಹೌದಾ ಅಂತ ಹತ್ತು ಸೆಕೆಂಡ್ ಹೋಗಿ ಇನ್ನೊಂದು ಸತಿ ಹೇಳು ಅಂತೀರ, ಇನ್ನೊಂದು ಸತಿ ಹೇಳ್ತೀನಿ, ಹೌದಾ ಇನ್ನೊಂದು ಸತಿ ಹೇಳು ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಚಕ್ರವರ್ತಿ ಹೇಳ್ತೀರ, ನೋಡೋ ಹೆಂಗೆ ಹೇಳಿಸ್ತೀನಿ ಇವ್ರ ಕೈಲಿ ಬಾಯಲ್ಲಿ ಅಂದ್ಬಿಟ್ಟು ಇನ್ನೊಂದು ಸತಿ ಹೇಳಿಸ್ತೀರ. ನಾನು ಹೇಳ್ತಾನೆ ಇರ್ತೀನಿ ಮೇಡಮ್. ಹೇಳ್ತಾ ಹೇಳ್ತಾ ಸಡನ್ ನಿಮ್ಮ ಮನೇಲಿ ಮಕ್ಕಳು ಕರೆದ್ರು ಅಂದ್ಕೊಳ್ಳಿ, ನಾ ಒಂದು ಸತಿ ಅಂದಿರ್ತೀನಿ, ನನ್ನನ್ನು ಪಾಸ್ ಮಾಡಿಬಿಟ್ಟು ನೀವು ಬೇರೆ ಊರಿಗೆ ಹೋಗ್ಬಿಟ್ಟಿರ್ತೀರ. ಬರೋ ತನಕ ನಾನು ಅದೇ ಆ್ಯಂಗಲಲ್ಲಿ ಕಾಯ್ತಾ ಇರ್ತೀನಿ ವಾಪಸ್ ರಿಪೀಟ್ ಮಾಡೋಕ್ಕೆ. ಅವಾಗ ನೀವು ಮರ್ತೋದ್ರೆ ಇನ್ನೊಂದು ಇಪ್ಪತ್ತು ಸೆಕೆಂಡ್ ಮುಂದೆ ಈಗ ವಾಪಸ್ ಹೇಳು ಅಂತೀರ ಕತೆನ. ಅವಾಗ ಮತ್ತೆ ಹೇಳ್ತೀನಿ ನಾನು. Meaning today that has made you the owner of every product that is available in the market. You have become the owner of my film for fifty rupees, seventy five rupees or hundred and fifty rupees. ಈ ಓನರ್ಶಿಪ್ ಇರಬೇಕಾದ್ರೆ ಯಾಕೆ ಸ್ಯಾಟ್ಲೈಟ್ ಇವತ್ತು ಓಡ್ತಾ ಇಲ್ಲ ಅಂತಂದರೆ, because ಒಂದು ಸ್ಯಾಟ್ಲೈಟಲ್ಲಿ ಟೆಲಿವಿಷನ್ ಹೇಳ್ತಾರೆ ಕರೆಕ್ಟಾಗಿ ಏಳುವರೆ ಗಂಟೆಗೆ ಇವತ್ತು ನನ್ನ ಸಿನಿಮಾದೆ ಬಂದು ಕೂತ್ಕೊಳ್ಳಿ ಅಂತೀರ. ನಿಮ್ಮ ಮೈಂಡಲ್ಲಿ ಬರುತ್ತೆ, ನೀನು ಯಾರೋ ನನಗೆ ಹೇಳಕ್ಕೆ ಏಳುವರೆ ಗಂಟೆ ಕೂತ್ಕೊಳ್ಳಾಗಿಲ್ಲ ಅಂತ ಬರುತ್ತೆ. ಈ ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ತಾರೆ. ಇವತ್ತು ಹೆಂಗಾಗಿದೆ ಮೇಡಮ್, ನಮ್ಮ ಮನೆಯಲ್ಲಿ ಮೊನ್ನೆ ಒಂದು ಯಾವುದೋ ಪಾರ್ಟಿ ನಡಿಬೇಕಾದ್ರೆ ಯಾವುದೋ ಒಂದು ಮ್ಯೂಸಿಕಲ್ ಆ್ಯಪ್ ಹಾಕಿದ್ದೆ. ಮೂವತ್ತು ನಿಮಿಷ ಆಗ್ತಿದ್ದಂಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು, ಎರಡೇ ನಿಮಿಷ ಅಥವಾ ಒಂದು ನಿಮಿಷ. ಅದಾಗ್ತಿದ್ದಂಗೆ ಈಗ ಮತ್ತೆ ಸತತವಾಗಿ ಮೂವತ್ತು ನಿಮಿಷಗಳ ನಾನ್ ಇನ್ ಅನ್ಇಂಟರ್ ಅನ್ಇಂಟರಪ್ಟೆಡ್ ಮ್ಯೂಸಿಕ್ ಕೇಳಿ ಅಂತ ಬರಬೇಕಾದ್ರೆ, ನನ್ನ ಪಕ್ಕ ಇರುವಂಥ ನನ್ನೊಬ್ಬ ಶಿಷ್ಯ, ನನ್ನ ಹುಡುಗ ಹೇಳ್ತಾನೆ, ಅಣ್ಣ ನೀವು ಸಬ್ಸ್ಕ್ರೈಬ್ ಮಾಡಿಲ್ವಾ, ಐವತ್ತು ರೂಪಾಯಿ ನಾನು ಮಾಡ್ಕೊಡ್ತೀನಿ ಕೊಡಿ ಅಂದ. ಅವನಿಗೆ ಆ ಮೂವತ್ತು ಸೆಕೆಂಡ್ ಆಡ್ ತಡ್ಕೊಳಕ್ಕಾಗ್ತಾ ಇಲ್ಲ. ಈಗ ನೀವು ಟಿ ವಿಯಲ್ಲಿ ಎಷ್ಟೋ ತಡ್ಕೋತೀರಿ. ಇದಾದ್ಮೇಲೆ ಏನಾಗ್ತಾ ಇದೆ ಅಂದರೆ, ಮಾತಿಗೆ ಎಲ್ಲಿಗೆ ಬರ್ತಾ ಇದ್ದಾರೆ, ನೀವು how can you dictate me, I will decide what I want to do ಅನ್ನೋದು ಪ್ರತಿಯೊಬ್ಬರು ಮೈಂಡಲ್ಲಿ ಕೂತಿರ್ಬೇಕಾದ್ರೆ you have become the owners, correct? ಹೀಗಿರ್ಬೇಕಾದ್ರೆ still theatres are doing good because ಆ ಒಂದು ದೇವಸ್ಥಾನಕ್ಕೆ ಯಾವತ್ತೂ ಬೀಗ ಬೀಳಲ್ಲ ಮೇಡಮ್. ಬಟ್ ಅಲ್ಲಿ ಕರೆಸೋದಕ್ಕೆ ನನಗೆ ಒಂದು ಕೆಪಾಸಿಟಿ ಇರಬೇಕು, ನನ್ನಲ್ಲಿ ಒಂದು ಆಕರ್ಷಣೆ ಇರಬೇಕು. ಸೋಲನ್ನು ಭಯ ಪಡಲ್ಲ ಅನ್ನೋದ್ರ ತನಕ ನಾನು ನಿಮಗೆ ಎಂಟರ್ಟೈನ್ ಮಾಡ್ತೀನಿ. ಓ ಟಿ ಟಿ ಅನ್ನೋದು ಏನಾಗಿದೆ, ಅಲ್ಲಿ ನಿಮ್ಮನ್ನು ಓನರ್ ಮಾಡಿರೋದ್ರಿಂದ ಇವೆಲ್ಲ ಕೆಲವು ಪ್ರಾಬ್ಲಮ್ಸ್ ಇದೆ. ಪ್ಲೀಸ್ ರಿಮೆಂಬರ್, ಯಾವುದ್ರ ಬೆಲೆ ಕಮ್ಮಿ ಆಗಿಲ್ಲ.
ಇವತ್ತು ನಿಮ್ಮಲ್ಲೇ ಗೊತ್ತು ಎಷ್ಟು ಜನ ನೀವು ಅಂಗಡಿಗೆ ಹೋಗೋದು ನಿಲ್ಸಿದಿರಿ, ಎಷ್ಟು ಜನ ಶಾಪಿಗೆ ಹೋಗೋದು ನಿಲ್ಸಿದಿರಿ. ಎಲ್ಲ ಬಿಡಿ, ನೀವೊಂದು ವೆಹಿಕಲ್ ಇವತ್ತು ಪರ್ಚೇಸ್ ಮಾಡಬೇಕಿತ್ತು ಅಂದರೆ ಶೋರೂಮ್ ಎಲ್ಲಿದೆ, ಅಲ್ಲಿ ಮಾತಾಡೋದು ನಿಲ್ಸಕ್ಕೆ ಕೇಳಿಲ್ಲ, ಹೊರಗಡೆ ಹೋಗಿ ಕೇಳಿ, ಯಾರಾದರೂ ಸರಿ. ಇವತ್ತೊಂದು ಗಾಡಿ ತೊಗೊಬೇಕು ಅಂದರೆ ಫಸ್ಟೆಲ್ಲ ನೀವು ಒಂದು ಶೋರೂಮ್ ಪಕ್ಕದಲ್ಲಿ ಇದ್ದಿದ್ದನ್ನು ಹುಡ್ಕೊಂಡು ಹೋಗ್ತಾ ಇದ್ರಿ, ಕರೆಕ್ಟ್? ಅವ್ರು ಹೋಗಿ ಅಲ್ಲೊಬ್ಬ ಸೇಲ್ಸ್ಮನ್ನು ತೋರಿಸಿ ಮಾಡಿ. ಇವತ್ತು ನೀವು ಕಾರ್ ತೊಗೊಬೇಕು ಅಂತ ನಿಮ್ಮ ಫೋನ್ ಮುಂದೆ ಮಾತಾಡ್ತಾ ಇದ್ರೇ ಅಲ್ಲಿ ರೆಕಾರ್ಡಾಗಿ ಇನ್ನೊಬ್ಬನಿಗೆ ಆಲ್ರೆಡಿ ಒಬ್ಬ ಫೋನ್ ಮಾಡಿರ್ತಾನೆ, ನಿಮ್ಗೆ ಎಲ್ಲಿ ತೊಗೊಂಬರ್ತೀವಿ ಕಾರ್ ತೋರ್ಸಕ್ಕೆ ಹೇಳಿ ಅಂತ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಇವತ್ತು. So when the world has changed and it is making you feel special, it is not bad, because I think all of you deserve it to feel the owner of your money, right? But between that there is a fight. Between that is a fight of a survival from the film industry. And we are fighting. Value ಕಮ್ಮಿ ಆಗಿದೆ ಅಂತ ಅಲ್ಲ, ಯಾವುದು ಅಲ್ಲ, but today you are the bosses. So yes ma'am, you are right, but then we will fight.
Sir, ಇಪ್ಪತ್ತೊಂಬತ್ತು ವರ್ಷ ಇವಾಗ ನಿಮಗೆ, ನೀವು ಹೇಳಿದ ಪ್ರಕಾರ.